ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ರಾಮನು ಆಶ್ರಮದಲ್ಲಿ ಸೀತೆಯನ್ನು ಕಾಣದೆ ದುಃಖಿಸಿದುದು ಎಂಬ 60ನೆಯ ಅಧ್ಯಾಯಕ್ಕೆ ಸ್ವಾಗತ. ರಾಮನು ಆಶ್ರಮದ ಕಡೆಗೆ ಬರುತ್ತಿರುವಾಗಲೇ ಅವನ ಎಡದ ಕಣ್ಣಿನ ರೆಪ್ಪೆಯು ಆಗಾಗ ಅದಿರುತ್ತಿತ್ತು. ಅವನ ಕೈಕಾಲುಗಳು ತಡವರಿಸುತ್ತಿದ್ದವು. ಮೈಯಲ್ಲಿ ನಡುಕವು ಕಾಣಿಸಿತು. ಈ ಭಾಗದಲ್ಲಿ ಈ ಹಿಂದೆಯೇ ಈಗಾಗಲೇ ಶ್ರೀರಾಮನು ಆಶ್ರಮಕ್ಕೆ ಬಂದು ಸೀತೆಯನ್ನು ಕಾಣದಿರುವುದನ್ನು ತಿಳಿಸಲಾಗಿದೆ. ಮುಂದೆ ಕವಿಯು ಮಾರ್ಗ ಮಧ್ಯದಲ್ಲಿ ರಾಮಲಕ್ಷ್ಮಣರಿಗೆ ನಡೆದ ಸಂವಾದಗಳನ್ನು ಹಾಗೂ ಈಗ ರಾಮನು ಪುನಃ ಮತ್ತೊಮ್ಮೆ ಅದನ್ನು ದೀರ್ಘವಾಗಿ ತಿಳಿಸುತ್ತಾ ಆಶ್ರಮಕ್ಕೆ ಬಂದು ಸೀತೆಯನ್ನು ಕಾಣದಿರುವುದನ್ನು ನಿರೂಪಿಸುತ್ತಿರುವುದು. ಅವನ ಕೈಕಾಲುಗಳು ತಡವರಿಸುತ್ತಿದ್ದವು, ಮೈಯಲ್ಲಿ ನಡುಕವು ಕಾಣಿಸಿತು. ಹೀಗೆ ಮೇಲೆ ಮೇಲೆ ದುರ್ನಿಮಿತ್ತಗಳಾಗುವುದನ್ನು ನೋಡಿ ಸೀತೆಯು ಕ್ಷೇಮದಿಂದಿರುವಳೆ ಎಂದು ಆಗಾಗ ಹೇಳಿಕೊಳ್ಳುತ್ತಿದ್ದನು. ಸೀತೆಯನ್ನು ನೋಡಬೇಕೆಂದು ಅತ್ಯಾತುರದಿಂದ ಬೇಗ ಬೇಗನೆ ಹೆಜ್ಜೆಯನ್ನಿಟ್ಟು ಆತುರದಿಂದ ಬರುತ್ತಿದ್ದನು. ಕೊನೆಗೆ ಆಶ್ರಮದ ಸಮೀಪಕ್ಕೂ ಬಂದು ಪರ್ಣಶಾಲೆಯಲ್ಲಿ ಸೀತೆಯಿಲ್ಲದಿರುವುದನ್ನು ನೋಡಿ ಹಾಗೆಯೇ ಸ್ತಬ್ಧನಾಗಿ ಎದೆಗುಂದಿ ತತ್ತಳಿಸುತ್ತಿದ್ದನು. ಭಯದಿಂದ ನಿಂತ ಕಡೆಯಲ್ಲಿ ನಿಲ್ಲಲಾರದೆ ವೇಗದಿಂದ ಹಾರುವಂತೆ ಮೈಯನ್ನೊದರುತ್ತಾ ಆ ಪರ್ಣಶಾಲೆಯ ಮೂಲೆ ಮೂಲೆಗಳನ್ನು ಹುಡುಕಲಾರಂಭಿಸಿದನು. ಎಲ್ಲಿ ನೋಡಿದರೂ ಪರ್ಣಶಾಲೆಯು ಶೂನ್ಯ ಪ್ರದೇಶವಾಗಿಯೇ ಕಾಣಿಸಿತು. ಎಲ್ಲಿ ನೋಡಿದರೂ ಕಣ್ಣಿಗೆ ಬೀಳಲಿಲ್ಲ. ಸೀತೆಯಿಲ್ಲದ ಆ ಪರ್ಣಶಾಲೆಯು ಆಗ ರಾಮನ ಕಣ್ಣಿಗೆ ಹನಿಗಾಲದಲ್ಲಿ ಕಾಂತಿಗೊಂದಿದ ತಾವರೆಯಂತೆ ಕಾಣಿಸುತ್ತಿತ್ತು. ಆ ಆಶ್ರಮ ವೃಕ್ಷಗಳಲ್ಲಿ ದುಂಬಿಗಳು ಹೀನ ಸ್ವರದಿಂದ ಕೂಗುತ್ತಿರಲು ಆ ವೃಕ್ಷಗಳೇ ಅಳುತ್ತಿರುವಂತೆ ತೋರಿತು. ಅಲ್ಲಿ ಹೂಗಿಡಗಳಲ್ಲಿ ಪುಷ್ಪಗಳೆಲ್ಲವೂ ಬಾಡಿ ಹೋಗಿದ್ದವು. ಅಲ್ಲಿನ ಪಕ್ಷಿಗಳಿಗಾಗಲಿ ಮೃಗಗಳಿಗಾಗಲಿ ಮುಖದಲ್ಲಿ ಕಳೆಯೇ ಇರಲಿಲ್ಲ. ಕಾಂತಿಹೀನವಾಗಿ ಹಾಳು ಬಿದ್ದ ಆ ಆಶ್ರಮ ಪ್ರದೇಶವನ್ನು ವನದೇವತೆಗಳೆಲ್ಲರೂ ಬಿಟ್ಟು ಹೋದಂತೆ ಕಾಣುತ್ತಿತ್ತು. ಅಲ್ಲಿ ಸೀತೆಯು ಆ ಕಪಟ ಸನ್ಯಾಸಿಯ ಉಪಚಾರಾರ್ಥವಾಗಿ ತಂದಿಟ್ಟಿದ್ದ ಕೃಷ್ಣಾಜಿನಗಳು, ದರ್ಬೆಗಳು, ಬಸ್ಯಾಸನವು ಚದುರಿ ಬಿದ್ದಿದ್ದವು. ಹೀಗೆ ಶೂನ್ಯವಾದ ಆ ಪ್ರದೇಶವನ್ನು ನೋಡಿ ನೋಡಿ, ಅಯ್ಯೋ, ಸೀತೆ ಎಲ್ಲಿ ಹೋದಳು? ಅವಳನ್ನು ಯಾರು ಅಪಹರಿಸಿಕೊಂಡು ಹೋಗಿರುವರು? ಮರಣವನ್ನು ಹೊಂದಿದಳು ಅಥವಾ ಎಲ್ಲಿಯಾದರೂ ಮರೆಸಿಕೊಂಡಿರುವಳು? ರಾಕ್ಷಸರು ಯಾರಾದರೂ ತಿಂದು ಬಿಟ್ಟರು? ನಿಜ ಸ್ಥಿತಿಯೇನೂ ತಿಳಿಯಲಿಲ್ಲವಲ್ಲ.
ಅವಳು ಕೇವಲ ಭೀರು ಸ್ವಭಾವವುಳ್ಳವಳಾದುದರಿಂದ ಇಲ್ಲಿ ಯಾರೂ ಇಲ್ಲದುದಕ್ಕಾಗಿ ಇಲ್ಲಿನ ವೃಕ್ಷಗಳ ಗುಂಪಿನಲ್ಲಿ ತಲೆಮರೆಸಿಕೊಂಡಿರುವಳು. ಪುಷ್ಪ ಫಲವನ್ನು ತರುವುದಕ್ಕಾಗಿ ತೋಟಕ್ಕೆ ಹೋಗಿರುವಳು. ಸ್ನಾನಾರ್ಥವಾಗಿ ಪಕ್ಕದ ತಾವರೆಯ ಕೊಳಕ್ಕೆ ಹೋಗಿರುವಳು ಅಥವಾ ನೀರನ್ನು ತರುವುದಕ್ಕೆ ನದಿಗೆ ಹೋಗಿರುವಳೋ ಎಂದು ಬಾರಿ ಬಾರಿಗೂ ಅಳುತ್ತಾ ಎಷ್ಟೋ ಪ್ರಯತ್ನದಿಂದ ಹುಡುಕಿದರು ಆ ಅರಣ್ಯದಲ್ಲಿ ಸೀತೆಯನ್ನು ಕಾಣಲಿಲ್ಲ. ದುಃಖದಿಂದ ಆತನ ಕಣ್ಣುಗಳೆರಡು ಕೆಂಪಾದವು. ಅವನಿಗೆ ಹುಚ್ಚು ಹಿಡಿದಂತಾಯಿತು. ಮರದಿಂದ ಮರಕ್ಕೂ, ಬೆಟ್ಟದಿಂದ ಬೆಟ್ಟಕ್ಕೂ, ನದಿಯಿಂದ ನದಿಗೂ ಸುತ್ತಿ ಸುತ್ತಿ ಸಾಕಾಯಿತು. ಹೀಗೆ ರಾಮನು ದುಃಖವೆಂಬ ಮಹಾಸಮುದ್ರದ ಕೆಸರಿನಲ್ಲಿ ಮುಳುಗಿದಂತಾಗಿ ಪ್ರಲಾಪಿಸುತ್ತಿದ್ದನು. ಆಗ ರಾಮನು ದುಃಖದಿಂದ ಮೈಮರೆತು ಒಂದೊಂದು ಮರದ ಬಳಿಗೂ ಹೋಗಿ ನಿಂತು, ಎಲೈ ವೃಕ್ಷವೇ, ನನ್ನ ಪ್ರಿಯ ಪತ್ನಿಯಾದ ಸೀತೆಯನ್ನು ಕಂಡೆಯ? ಆಕೆಗೆ ನಿನ್ನ ಹೂಗಳಲ್ಲಿ ಬಹಳ ಪ್ರೀತಿಯುಂಟು. ಅದಕ್ಕಾಗಿ ನಿನ್ನಲ್ಲಿಗೆ ಬಂದಾಗ ನೀನು ನೋಡಿರಬಹುದಲ್ಲವೇ? ಅವಳ ಮುಖವು ಬಹಳ ಅಂದವಾಗಿರುವುದು. ನಿನಗೆ ತಿಳಿದಿದ್ದ ಪಕ್ಷದಲ್ಲಿ ಅವಳೆಲ್ಲಿರುವಳೆಂದು ನನಗೆ ತಿಳಿಸು. ಎಲೆ ಬಿಲ್ವ ವೃಕ್ಷವೇ, ನಿನ್ನ ಎಳೆ ಚಿಗುರಿನಂತಿರುವ ಹೊಂಬಟ್ಟೆಯನ್ನೊಟ್ಟು ನಿನ್ನ ಹಣ್ಣಿನಂತೆ ಸ್ತನಗಳುಳ್ಳ ಆ ಸೀತೆಯನ್ನು ನೀನೇನಾದರೂ ಕಂಡೆಯ? ನೀನು ಅವಳನ್ನು ನೋಡಿದ್ದರೆ ಈಗ ಆಕೆ ಎಲ್ಲಿರುವಳೆಂದು ತಿಳಿಸು. ಎಲೆ ಅರ್ಜುನ ವೃಕ್ಷವೇ, ನನ್ನ ಪ್ರಿಯ ಪತ್ನಿಯಾದ ಸೀತೆಗೆ ನಿನ್ನಲ್ಲಿ ಬಹಳ ಪ್ರೀತಿ ಇರುವುದರಿಂದ ಅವಳ ಸಂಗತಿಯು ನಿನಗೆ ಚೆನ್ನಾಗಿ ತಿಳಿದಿರಬಹುದಲ್ಲವೇ? ನೀನಾದರೂ ಹೇಳು, ಭಯಶೀಲೆಯಾದ ಆ ಜನಕಪುತ್ರಿಯು ಬದುಕಿರುವಳೇ ಇಲ್ಲವೇ? ಒಂದು ವೇಳೆ ಈ ಕಕುಭ ವೃಕ್ಷವಾದರೂ ಸೀತೆಯನ್ನು ಕಂಡಿರಬಹುದೇ? ಅವಳ ತೊಡೆಯು ಈ ವೃಕ್ಷದಂತೆಯೇ ಇರುವುದು. ಪುಷ್ಪ ಪಲ್ಲವಗಳಿಂದ ತುಂಬಿದ ಈ ವೃಕ್ಷವು ಆ ಸೀತೆಯ ಸಂಗತಿಯನ್ನು ಸ್ಪಷ್ಟವಾಗಿ ತಿಳಿದಿರುವುದರಲ್ಲಿ ಸಂದೇಹವಿಲ್ಲ. ಅಥವಾ ಸೀತೆಗೆ ಈ ತಿಲಕ ವೃಕ್ಷದಲ್ಲಿಯೂ ಬಹಳ ಪ್ರೀತಿಯುಂಟು. ವೃಕ್ಷ ಜಾತಿಯಲ್ಲಿ ಮೇಲೆನಿಸಿಕೊಂಡ ಈ ಮರದಲ್ಲಿ ಭ್ರಮರಗಳು ಗಾನಧ್ವನಿಯನ್ನು ಮಾಡುತ್ತಿರುವವು. ಇದಕ್ಕಾದರೂ ಸೀತೆಯ ಸಂಗತಿಯು ಚೆನ್ನಾಗಿ ತಿಳಿದಿರುವುದು. ಇದನ್ನಾದರೂ ಕೇಳಲೇ. ಇವೆಲ್ಲವೂ ಹಾಗಿರಲಿ, ಈ ಅಶೋಕ ವೃಕ್ಷವನ್ನಾದರೂ ಕೇಳುವೆನು. ಎಲೆ ಚೆನ್ನಸುಗೆ, ನಿನ್ನ ಹೆಸರನ್ನು ಕೇಳಿದಾಗಲೇ ನೀನು ಇತರರ ದುಃಖವನ್ನು ನೀಗಿಸುವೆ ಎಂಬುದು ಸ್ಪಷ್ಟವಾಗುವುದು. ಈಗ ನನ್ನ ಪ್ರಿಯ ಪತ್ನಿಯ ಅಗಲಿಕೆಯಿಂದ ದುಃಖಿಸುತ್ತಿರುವ ನನ್ನ ದುಃಖವನ್ನು ನೀಗಿಸಬಾರದೆ? ನನಗೆ ನನ್ನ ಪ್ರಿಯ ಪತ್ನಿಯನ್ನು ತೋರಿಸಿ ನಿನ್ನ ಹೆಸರನ್ನು ಸಾರ್ಥಕಪಡಿಸು.
ಎಲೆ ತಾಳವೃಕ್ಷವೇ, ನಿನ್ನ ಹಣ್ಣಿನಂತೆ ತುಂಬಿದ ಸ್ತನವುಳ್ಳ ಆ ಸೀತೆಯನ್ನು ನೀನೆಲ್ಲಾದರೂ ಕಂಡೆಯ? ನನ್ನಲ್ಲಿ ನಿನಗೆ ಕಾರುಣ್ಯವಿದ್ದರೆ ಆಕೆ ಎಲ್ಲಿರುವಳೆಂಬುದನ್ನು ತಿಳಿಸು. ಎಲೆ ಜಂಬೂ ವೃಕ್ಷವೇ, ನಿನ್ನ ಹಣ್ಣಿನಂತೆಯೇ ನುಣುಪಾದ ಮೈಯುಳ್ಳ ನನ್ನ ಪ್ರಿಯಪತ್ನಿಯನ್ನು ನೀನೇನಾದರೂ ಕಂಡಿದ್ದರೆ ಹೇಳು. ಹೆದರಬೇಡ, ನಿರ್ಭಯವಾಗಿ ನನ್ನೊಡನೆ ಹೇಳು. ಎಲೆ ಕರ್ಣಿಕಾರ ವೃಕ್ಷವೇ, ನಿನ್ನಲ್ಲಿರುವ ಪುಷ್ಪ ಸಮೃದ್ಧಿಯನ್ನು ನಾನು ಏನೆಂದು ಹೇಳಲಿ? ನನ್ನ ಪ್ರಿಯೆಯಾದ ಸೀತೆಗೆ ನಿನ್ನ ಪುಷ್ಪಗಳಲ್ಲಿ ಬಹಳ ಆಸೆ ಇರುವುದರಿಂದ ನಿನ್ನಲ್ಲಿಗೆ ಬಂದಿರಬಹುದಲ್ಲವೇ? ಹಾಗಿದ್ದರೆ ಅವಳೆಲ್ಲಿರುವಳೆಂದು ನನಗೆ ತಿಳಿಸು ಎಂದು ಒಂದೊಂದು ವೃಕ್ಷದ ಬಳಿಗೂ ಹೋಗಿ ಅವುಗಳ ಮುಂದೆ ನಿಂತು ದೈನ್ಯದಿಂದ ಕೇಳುತ್ತಿದ್ದನು. ಹಾಗೆಯೇ ಮಹಾಯಶಸ್ವಿಯಾದ ರಾಮನು ಆ ಕಾಡಿನಲ್ಲಿರುವ ಮಾವು, ಕಡವು, ಮತ್ತಿ, ಸಾಲೆ, ಹಲಸು, ಗೋರಂಟೆ, ಗೊಬ್ಬುಳಿ, ದಾಳಿಂಬ ಮೊದಲಾದ ಮರಗಳೆಲ್ಲವನ್ನೂ ನೋಡಿ ಕೇಳುತ್ತಿದ್ದನು. ಅಲ್ಲಿಂದ ಮುಂದೆ ಹೂತೋಟಗಳಿಗೆ ಹೋಗಿ ಅಲ್ಲಿ ಮಲ್ಲಿಗೆ, ಇರವಂತಿಗೆ, ಸಂಪಗೆ, ಕೇದಗೆ ಮುಂತಾದ ಹೂಗಿಡಗಳೆಲ್ಲವನ್ನು ಒಂದೊಂದಾಗಿ ನೋಡಿ ಅವುಗಳ ಮುಂದೆ ನಿಂತು ಹುಚ್ಚನಂತೆ ಮಾತಾಡಿಸುತ್ತಿದ್ದನು. ಆಮೇಲೆ ಕಾಡಿನಲ್ಲಿ ಕಂಡ ಒಂದೊಂದು ಮೃಗವನ್ನು ಕರೆದು ಕೇಳಲಾರಂಭಿಸಿದನು. ಮುಂದಿದ್ದ ಒಂದು ಜಿಂಕೆಯನ್ನು ನೋಡಿ, ಎಲೆ ಜಿಂಕೆ, ಸೀತೆಯನ್ನು ಕಂಡೆಯ? ಅವಳೂ ನಿನ್ನಂತೆಯೇ ವಿಸ್ತಾರವಾದ ಕಣ್ಣುಳ್ಳವಳು. ಅವಳ ನೋಟವು ನಿನ್ನ ನೋಟದಂತೆಯೇ ಚಿತ್ರ ವಿಚಿತ್ರವಾಗಿರುವುದು. ಆದುದರಿಂದ ಅವಳೇನಾದರೂ ನಿಮ್ಮ ಗುಂಪಿನಲ್ಲಿ ಕಲೆತು ಈಗ ನನ್ನ ದೃಷ್ಟಿಗೆ ಬೀಳದಿರುವಳೆ? ಎಲೆ ಗಜವೇ, ನಿನಗೆ ಒಂದು ವೇಳೆ ಆ ಸೀತೆಯ ಸಂಗತಿಯು ತಿಳಿದಿರಬಹುದೆಂದು ಎಣಿಸುವೆನು. ಅವಳ ತೊಡೆಯು ನಿನ್ನ ಸೊಂಡಿಲಿನಂತೆಯೇ ಇರುವುದು. ನಿನಗೆ ತಿಳಿದಿದ್ದರೆ ಅವಳೆಲ್ಲಿರುವಳೆಂದು ಹೇಳು. ಓಹೋ, ಇಲ್ಲಿ ಹುಲಿ ಇರುವುದು. ಮೃಗಜಾತಿಯಲ್ಲಿ ಇದಕ್ಕೆ ಬಹಳ ಧೈರ್ಯವುಂಟು. ಆದುದರಿಂದ ಇದನ್ನಾದರೂ ಕೇಳುವೆನು. ಎಲೆ ಶಾರ್ದೂಲವೇ, ಈ ಮೃಗಗಳು ನಿಜಸ್ಥಿತಿಯನ್ನು ಹೇಳುವುದಕ್ಕೆ ಹೆದರುವಂತಿದೆ. ನೀನು ಮೃಗಜಾತಿಗಳಲ್ಲಿ ಬಹಳ ಧೈರ್ಯವುಳ್ಳವನೆಂದು ಪ್ರಸಿದ್ಧಿಯುಂಟಲ್ಲವೇ? ನೀನಾದರೂ ಆ ಸೀತೆಯನ್ನು ಕಂಡಿದ್ದರೆ ಮುಚ್ಚು ಮರೆಯಿಲ್ಲದೆ ಅವಳೆಲ್ಲಿರುವಳೆಂಬುದನ್ನು ಹೇಳು. ಎಲೆ ಸೀತೆ, ಎಲ್ಲಿ ಹೋಗಿರುವೆ? ಎಲೆ ಪ್ರಿಯೆ, ದೂರದಲ್ಲಿ ನಿನ್ನನ್ನು ಕಂಡ ಹಾಗೆ ತೋರಿತಲ್ಲ, ಏಕೆ ಓಡಿ ಹೋಗುವೆ? ನಿಲ್ಲು, ನಿಲ್ಲು. ಅಲ್ಲಲ್ಲಿ ಮರಗಳ ಗುಂಪಿನಲ್ಲಿ ಮರೆಸಿಕೊಂಡು ನನ್ನನ್ನು ಮೋಸ ಮಾಡಬೇಕೆಂದಿರುವೆಯಾ? ಏಕೆ ಮಾತನಾಡುವುದಿಲ್ಲ? ಎಲೆ ಕಮಲಾಕ್ಷಿ, ನಾನು ಇಷ್ಟು ಸಂಕಟ ಪಡುತ್ತಿರುವಾಗಲೂ ನಿನಗೆ ನನ್ನಲ್ಲಿ ಕರುಣೆಯಿಲ್ಲವೇ? ಹಾಸ್ಯಕ್ಕಾದರೂ ಮಿತವಿರಬೇಕು. ಇದಲ್ಲದೆ ನೀನು ಅಷ್ಟಾಗಿ ಹೀಗೆ ಹಾಸ್ಯ ಮಾಡುವ ಸ್ವಭಾವವುಳ್ಳವಳಲ್ಲ.
ಹಾಗಿದ್ದರೂ ಈಗ ನನ್ನನ್ನು ಹೀಗೆ ಉಪೇಕ್ಷಿಸುವುದೇಕೆ? ನೀನು ಅಲ್ಲಲ್ಲಿ ಮರೆಸಿಕೊಂಡು ಓಡಿ ಹೋಗುತ್ತಿದ್ದರೂ ನಾನು ನಿನ್ನನ್ನು ಕಾಣಲಿಲ್ಲವೆಂದೆಣಿಸುವೆಯಾ? ನೀನುಟ್ಟ ಸೀರೆಯನ್ನು ನಾನು ಕಾಣೆನೆ. ಈಗಲೇ ಆ ನಿನ್ನ ಹೊಂಬಣ್ಣದ ಪಟ್ಟೆ ಮಡಿಯನ್ನು ನೋಡಿಬಿಟ್ಟೆನು. ಈ ಕಣ್ಣು ಮುಚ್ಚಾಟವನ್ನು ಬಿಡು. ನಿನಗೆ ನನ್ನಲ್ಲಿ ನಿಜವಾದ ಪ್ರೀತಿಯಿದ್ದರೆ ಓಡಿ ಹೋಗದೆ ನಿಲ್ಲು. ಅಯ್ಯೋ, ಹೀಗೆ ನಾನು ಕೂಗಿಕೊಳ್ಳುವುದೇಕೆ? ಛೇ, ಈ ಸೀತೆಯು ಈಗ ಆಶ್ರಮದಲ್ಲಿ ಇಲ್ಲವೆಂಬುದೇ ನಿಜವು. ಅವಳನ್ನು ಯಾರೋ ಹಿಂಸಿಸಿ ಕೊಂದು ಹಾಕಿರಬೇಕು. ಅವಳು ಬದುಕಿದ್ದರೆ ಹೀಗೆ ದುಃಖಿತನಾದ ನನ್ನನ್ನು ಇಷ್ಟರವರೆಗೆ ಉಪೇಕ್ಷಿಸುತ್ತಿದ್ದಳೆ? ಆದುದರಿಂದ ನಾನಿಲ್ಲದ ವೇಳೆಯಲ್ಲಿ ಇಲ್ಲಿನ ಮಾಂಸಾಹಾರಿಗಳಾದ ಯಾರೋ ರಾಕ್ಷಸರು ಅವಳ ಅವಯವಗಳನ್ನು ತುಂಡು ತುಂಡಾಗಿ ಮಾಡಿ ಭಕ್ಷಿಸಿರಬಹುದು. ಇದರಲ್ಲಿ ಸಂದೇಹವಿರದು. ಆಹಾ, ಮೊಲ್ಲೆಯ ಮಗ್ಗಿನಂತಿರುವ ಆಕೆಯ ಹಲ್ಲುಗಳು, ತೊಂಡೆಯ ಹಣ್ಣಿನಂತಿರುವ ಆಕೆಯ ತುಟಿಯು, ರತ್ನದೋಲೆಗಳಿಂದ ಜಗಜಗಿಸುತ್ತಾ ಪೂರ್ಣ ಚಂದ್ರನಂತೆ ಹೊಳೆಯುತ್ತಿದ್ದ ಆಕೆಯ ಮುಖವು, ಅವುಗಳೊಂದೊಂದನ್ನು ಬೇರೆ ಬೇರೆಯಾಗಿ ರಾಕ್ಷಸರು ತಿನ್ನುವಾಗ ಆಹಾ, ಅವು ಎಷ್ಟು ಕಂದಿರಬಹುದೋ ಕಾಣೆನಲ್ಲ. ಅಯ್ಯೋ, ಸಂಪಿಗೆಯ ಹೂವಿನಂತೆ ಮೈಬಣ್ಣವುಳ್ಳದ್ದಾಗಿ ಮುಕ್ತಾಹಾರದಿಂದ ಶೋಭಿಸುತ್ತಿದ್ದ ಆಕೆಯ ಕೊರಳನ್ನು ಮುರಿದು ಯಾವ ರಾಕ್ಷಸನು ಭಕ್ಷಿಸಿದನೋ ಕಾಣೆನಲ್ಲ. ಈ ದುರವಸ್ಥೆಯಲ್ಲಿ ಅವಳು ಹೇಗೆ ಗೋಳಿಡುತ್ತಿದ್ದಳು! ಚಿಗುರಿನಂತೆ ಕೋಮಲವಾಗಿ ತೋಳ್ಬಳೆಗಳಿಂದಲೂ ಹಸ್ತಾಭರಣಗಳಿಂದಲೂ ಕೂಡಿದ ಆ ಸುಕುಮಾರಾಂಗಿಯ ನಡುಗುತ್ತಿರುವ ತೋಳುಗಳನ್ನು ಯಾರೋ ರಾಕ್ಷಸರು ಭಕ್ಷಿಸಿಬಿಟ್ಟಿರುವರು. ಬಾಲೆಯಾದ ಆ ಸೀತೆಯನ್ನು ರಾಕ್ಷಸರ ಬಾಯಿಗೆ ತುತ್ತಾಗಿಸುವುದಕ್ಕಾಗಿಯೇ ನಾನು ಅವಳನ್ನು ಬಿಟ್ಟು ಹೋದಂತಾಯಿತು. ಬಂಧು ವರ್ಗಗಳೊಡನೆ ದಾರಿಯಲ್ಲಿ ಪ್ರಯಾಣ ಮಾಡುತ್ತಿದ್ದ ಅಬಲೆಯಾದ ಹೆಂಗಸೊಬ್ಬಳು ಒಂಟಿಯಾಗಿ ಸಿಕ್ಕಿಕೊಂಡು ಕಾಡು ಮೃಗಗಳಿಂದ ಭಕ್ಷಿಸಲ್ಪಡುವಂತೆ ಈಗ ಸೀತೆಯು ದಿಕ್ಕಿಲ್ಲದೆ ರಾಕ್ಷಸರ ಬಾಯಿಗೆ ತುತ್ತಾದಳಲ್ಲ. ಹಾ ಮಹಾಬಾಹು, ಹಾ ಲಕ್ಷ್ಮಣ, ನೀನೆಲ್ಲಿಯಾದರೂ ಸೀತೆಯನ್ನು ನೋಡಿದೆಯಾ? ಹಾ ಸೀತೆ, ಹಾ ಪ್ರಿಯೆ, ನೀನೆಲ್ಲಿ ಹೋದೆ? ಎಲೆ ಕಲ್ಯಾಣಿ, ಈಗ ನೀನೆಲ್ಲಿರುವೆ ಎಂದು ಬಾರಿ ಬಾರಿಗೂ ಕೂಗಿ ಗೋಳಾಡುತ್ತಿದ್ದನು. ಹೀಗೆ ರಾಮನು ಕಾಡಿನಿಂದ ಕಾಡಿಗೆ ತಿರುಗುತ್ತಾ ದುಃಖಾತಿಶಯದಿಂದ ಯಾವ ವಸ್ತುವನ್ನು ನೋಡಿದರೂ ಸೀತೆಯೆಂದು ಭ್ರಮಿಸುವನು. ಒಂದೊಂದು ಕಡೆಯಲ್ಲಿ ಅವಳನ್ನು ಹೋಲುವ ಲತಾದಿಗಳನ್ನು ನೋಡಿ ಮರುಳಾಗುವನು. ಒಮ್ಮೆ ಹುಚ್ಚು ಹಿಡಿದಂತಿರುವನು. ಹೀಗೆ ರಾಮನು ಸೀತೆಯನ್ನು ಹುಡುಕುತ್ತಾ ಕಾಡುಗಳನ್ನು, ನದಿಗಳನ್ನು, ಬೆಟ್ಟಗಳನ್ನು, ಬೆಟ್ಟದ ತೊರೆಗಳನ್ನು, ತೋಟಗಳನ್ನು ಸುತ್ತಿ ಸುತ್ತಿ ದಟ್ಟವಾದ ಆ ಮಹಾರಣ್ಯವೆಲ್ಲವನ್ನು ಪುನಃ ಪುನಃ ನೋಡಿ ಬಂದರು ಸೀತೆಯನ್ನು ಕಾಣಲಿಲ್ಲ.
ಆದರೇನು, ಇನ್ನೂ ಅವನ ಆಸೆಯು ತೀರಲಿಲ್ಲ. ಪುನಃ ತನ್ನ ಪ್ರಿಯಪತ್ನಿಯಾದ ಆಕೆಯನ್ನು ಹುಡುಕುವುದಕ್ಕಾಗಿ ದೇಹ ಶ್ರಮವನ್ನು ನೋಡದೆ ಸುತ್ತಿ ಸುತ್ತಿ ಶ್ರಮ ಪಡುತ್ತಿದ್ದನು. ಇಲ್ಲಿಗೆ 60ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.